ನಮಸ್ತೆ ಎಲ್ಲರಿಗೂ, welcome back to my YouTube channel. ನಾನಿವತ್ತು ತುಪ್ಪ ಬೆಣ್ಣೆ ತೆಗಿತಾ ಇದ್ದೀನಿ. ಕೆನೆ ಎಲ್ಲ ಸ್ಟೋರ್ ಮಾಡಿ ಇಡ್ತೀನಿ ನಾನು. ಅದರಲ್ಲಿ ಒಂದು ಸರಿ ಒಂದು ಬಾಟ್ಲು ಇಟ್ಕೊಂಡಿದ್ದೀನಿ. ಆ ಬಾಟ್ಲು ತುಂಬ ಆಗಿದ ತಕ್ಷಣ ಈ ಥರ ನಾನು ಬೆಣ್ಣೆ ಮಾಡ್ಕೊಳ್ತೀನಿ. ನಾವೇನು ಮಾಡಬೇಕು, ನಾನೊಂದು ಗಾಜಿನ ಬಾಟ್ಲಲ್ಲಿ ಎಲ್ಲ ಕೆನೆನ ಸ್ಟೋರ್ ಮಾಡ್ತೀನಿ. ಅದಕ್ಕೆ ತುಂಬ ಆಗ್ತಾಯಿದೆ ಅನ್ನೋ ಹಾಗೆ ಅರ್ಧದಲ್ಲಿರೋ ಹಾಗೆ ಸ್ವಲ್ಪ ಮೊಸರು ಹಾಕಿ ಇಟ್ಬಿಡ್ತೀನಿ. ಮೊಸರು ಹಾಕ್ಬಿಟ್ಟು ಅದ್ರ ಮೇಲೆ ಮೆತ್ತೆ ಕೆನೆ ಹಾಕಿಟ್ಟಿರ್ತೀನಿ. ಅದು ತುಂಬ ಆಗಿದ ತಕ್ಷಣ ಒಂದು ದಿನ ನೈಟ್ ತೆಗೆದಿಟ್ಟರೆ ಬೆಳಗ್ಗೆಗೆ ತೆಗೆದ್ಬಿಟ್ಟು ಈ ಥರ ಮಿಕ್ಸಿಲಿ ಹಾಕ್ಕೊಂಡು ಒಂದೆರಡು ಸರಿ ನಾವು ತಿರುಗಿಸಿದ್ರೆ ಸಾಕು, ಈ ಥರ ನೋಡಿದ್ರೆ ಬೆಣ್ಣೆ ಬಂದ್ಬಿಡುತ್ತೆ. ಆದರೆ ನಾವು ಕೋಲ್ಡ್ ವಾಟರ್ ಹಾಕಬೇಕು ಇದಕ್ಕೆ ಸ್ವಲ್ಪ. ಇದು ಗ್ರೈಂಡ್ ಮಾಡುವಾಗ ಗ್ರೈಂಡ್ರ್ ಅಂದರೆ ಸ್ವಲ್ಪ ಮೆತ್ತಗೆ ಒಂದೆರಡು ಸರಿ ಆನ್ ಮಾಡಿ ಆಫ್ ಮಾಡಬೇಕು. ಇದನ್ನು ಈ ಥರ ಬೆಣ್ಣೆ ಬರುತ್ತೆ. ಇದನ್ನು ಮತ್ತೆ ನಾವು ಕೋಲ್ಡ್ ವಾಟರಲ್ಲೇ ತೊಳ್ಕೊಬೇಕು. ಕೋಲ್ಡ್ ವಾಟರಲ್ಲಿ ತೊಳ್ಕೊಂಡ್ರೆ ಇದು ಹರಡ್ಕೊಳ್ಳಲ್ಲ. ಇಲ್ಲಾಂದರೆ ಈ ಬೆಣ್ಣೆ ಎಲ್ಲ ಸ್ವಲ್ಪ ಅಲ್ಲಲ್ಲಿ ಮೆತ್ಕೊಂಡು ಹರಡ್ಕೊಳ್ಳೋದು, ಮತ್ತು ಕೈಗೆಲ್ಲ ಮೆತ್ಕೊಂಡ್ಬಿಡುತ್ತೆ ಜಾಸ್ತಿ ಪಿಚ ಪಿಚ ಅಂತ. ಕೋಲ್ಡ್ ವಾಟರ್ ಹಾಕಿದ್ರೆ ಇವಾಗ ಒಂದು ಚೂರು ನುಡುಗ ಒಳಗಡೆನೂ ಎಲ್ಲೂ ಪಾತ್ರೆಗೆ ಮೆತ್ಕೊಂಡಿಲ್ಲ, ಕೈ ಕೂಡ ಮೆತ್ಕೊಳ್ಳಲ್ಲ. ಚೆನ್ನಾಗಿ ಬೆಣ್ಣೆ ಬೇಗ ಬಂದ್ಬಿಡುತ್ತೆ. ನಾ 2-3 ಸರಿ ತೊಳ್ಕೊಬೇಕು. ನಾನು 2-3 ಸರಿ ತೊಳ್ಕೊಂಡು ಇವಾಗ ಬೆಣ್ಣೆ ನಾವು ಯಾವ ಪಾತ್ರೆಲಿ ತೊಳ್ಕೊಂಡು ಅದೇ ಪಾತ್ರೆ ಇಟ್ಕೊಂಡ್ಬಿಡ್ತೀನಿ ನಾನು. ಈ ಥರ ಇಟ್ಕೊಂಡು ಒಂದು 10 ನಿಮಿಷ ಸ್ವಲ್ಪ ದಪ್ಪ ತಳ ಪಾತ್ರೆ ಇದ್ದರೆ ಚೆನ್ನಾಗಿರುತ್ತೆ, ಯಾಕಂದರೆ ತಳ ಅಂಟೋದಿಲ್ಲ. ಇದು ಸ್ವಲ್ಪ ಬೇಗ ತಳ ಅಂಟ್ಬಿಡುತ್ತೆ. ಕೈ ಆಡಿಸ್ತಾನೇ ಇರಬೇಕು. ಒಂದು ಸೌಟಲ್ಲೋ ಸ್ಪೂನಲ್ಲೋ ತೊಗೊಂಡು ಈ ಥರ ಆಡಿಸ್ತಾ ಇದ್ದರೆ ಒಂದು ಬೇಗನೆ ಆಗ್ಬಿಡುತ್ತೆ ತುಪ್ಪ. ಒಂದು 10 ನಿಮಿಷಕ್ಕೆಲ್ಲ ನೋಡಿರಿ ತುಪ್ಪ ಬಂದ್ಬಿಡುತ್ತೆ. ಒಳ್ಳೆ ಘಮ ಘಮ ಅಂತ ಇರುತ್ತೆ. ಇದಕ್ಕೆ ನಾನು ಏನೂ ಹಾಕೋದಿಲ್ಲ, ದೇವ್ರ ದೀಪಕ್ಕೆ ಇಟ್ಕೊಳ್ತೀನಿ ನಾನು ಈ ಥರ ಪ್ಯೂರು ತುಪ್ಪ ಮಾಡಿ ತುಪ್ಪದ ದೀಪ ಹಚ್ಚೋಕ್ಕೆ. ಹಾಗಾಗಿ ನಾನು ಇದಕ್ಕೇನು ಹಾಕ್ಕೊಳ್ಳೋದಿಲ್ಲ. ಇದಕ್ಕೆ ಮೇಯ್ನ್ ಏನಂದರೆ ನಾವು ಸ್ಟೋರ್ ಮಾಡಿಡುವಾಗ ಅರ್ಧ ಆಗಿದ ತಕ್ಷಣ ಮೊಸರು ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಕೋಲ್ಡ್ ವಾಟ್ರಲ್ಲಿ ನಾವು ಗ್ರೈಂಡ್ ಮಾಡಿಕೊಂಡು ಕೋಲ್ಡ್ ವಾಟ್ರಲ್ಲಿ ತೊಳ್ಕೊಬೇಕು. ನಾನಿವತ್ತೇನು ಮಾಡ್ತಾಯಿದ್ದೀನಿ ಅಂದರೆ ತುಪ್ಪದ ಬತ್ತಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು ಯಾವಾಗಲೂ. ಹಾಗಾಗಿ ತುಪ್ಪದ ಬತ್ತಿ ಮಾಡ್ತಾಯಿದ್ದೀನಿ. ಈ ತುಪ್ಪದ ಬತ್ತಿ ಮಾಡೋದಕ್ಕೆ ನಾನು ಫಸ್ಟು ತುಪ್ಪಕ್ಕೆ ಒಂದು ಸ್ವಲ್ಪ ಕರ್ಪೂರನು ಮತ್ತು ಜವಾದು ಪೌಡ್ರ್ ಬರುತ್ತೆ ನೋಡಿ, ಆ ಜವಾದು ಪೌಡ್ರನ್ನ ಸ್ವಲ್ಪ ಹಾಕಬೇಕು. ಆ ತುಪ್ಪ ಒಳಗಡೆ ಕಾಯಿಸೋವಾಗ ಹಾಕ್ಬಿಟ್ರೆ ತುಂಬ ಘಮಾನ ಇರುತ್ತೆ. ಮತ್ತು ದೀಪ ಹಚ್ಚಿದಾಗೂ ಸ್ಮೆಲ್ಲು ತುಂಬ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಜವಾದು ಪೌಡ್ರನ್ನು ಕರ್ಪೂರ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ನಾನು ಜವಾದು ಪೌಡ್ರ್ ಯಾವಾಗೂ ಹಾಕ್ಕೊಳ್ತೀನಿ. ಇದು ದೇವ್ರ ದೀಪ ಹಚ್ಚೋವಾಗೆಲ್ಲ ಎಣ್ಣೆ ಒಳಗಡೆ ಒಂಚೂರು ಹಾಕಿ ದೇವ್ರ ದೀಪ ಹಚ್ಚಿದ್ರೂ ತುಂಬ ಸ್ಮೆಲ್ ಇರುತ್ತೆ. ಮತ್ತು ದೇವ್ರಿಗೆಲ್ಲ ಹಣೆಗೆ ನಾವು ಗಂಧ ಇಡೋವಾಗ ಗಂಧಕ್ಕೆ ಕೂಡ ಮಿಕ್ಸ್ ಮಾಡಿಡ್ಬೋದು, ಸ್ವಲ್ಪ ಘಮ ಚೆನ್ನಾಗಿರುತ್ತೆ. ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ. 150 ರೂಪಾಯಿಗೆ 4 ಡಬ್ಬ, ಚಿಕ್ಕ ಚಿಕ್ಕ ಡಬ್ಬ ಬಂದಿತ್ತು. ಈ ಥರ ಮೋಲ್ಡು ನಾನು ಮೀಶೋದಲ್ಲಿ ತಂದು ತೊಗೊಂಡಿದ್ದೆ. 100 ರೂಪಾಯಿಗೆ, 110 ರೂಪಾಯಿ ಏನೋ 2 ಮೋಲ್ಡು ಬಂತು. ಇದರಲ್ಲಿ ಏನು ಮಾಡಬೇಕಂದ್ರೆ ಸ್ವಲ್ಪ ತುಪ್ಪ ತಣ್ಣಗಾಗಿದೆ, ಇದು ಆಲ್ಮೋಸ್ಟ್ ತಣ್ಣಗೆ ಆಗಿದೆ. ಈ ಥರ ಎಲ್ಲದಕ್ಕೂ ಬತ್ತಿ ಇಟ್ಬಿಟ್ಟು ನಾನು ಸ್ವಲ್ಪ ಒಂದೊಂದು ಸ್ಪೂನ್ ಎತ್ತಿ ಹಾಗೇನೂ ಹಾಕ್ಬೋದು. ನಾನು ನೋಡಿ ತೋರಿಸ್ತಾ ಇದ್ದೀನಿ ಈ ಥರ ಸ್ಪೂನಲ್ಲಿ. ಅದು ಬತ್ತಿ ಸ್ವಲ್ಪ ಸೊಟ್ಟಪಟ್ಟ ಆ ಕಡೆ ಈ ಕಡೆ ತಿರುಗಿರುತ್ತಲ್ವ, ಹಾಗಾಗಿ ಈ ಥರನೂ ಹಾಕ್ಕೋಬೋದು ನಾವು. ಬೇಡ ಅಂದರೆ ನಾವು ಬತ್ತಿನೇ ತೆಗೆದುಬಿಟ್ಟು ಅದ್ದಿ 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 ಇಟ್ಬಿಟ್ರೆ ಚೆನ್ನಾಗೂ ಇರುತ್ತೆ. ನೋಡಿ, ಈ ಥರ ಡಿಪ್ ಮಾಡಿ ತುಪ್ಪದಲ್ಲಿ ಡಿಪ್ ಮಾಡಿ ಮಾಡಿ ಮಾಡಿನೂ ಇಟ್ಬಿಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಈ ಥರ ಎಲ್ಲ ಡಿಪ್ ಮಾಡಿ ಮತ್ತೆ ಬೇಕು ಅಂದರೆ ನಾವು ಸ್ವಲ್ಪ ತುಪ್ಪನ ಎಲ್ಲದಕ್ಕೂ ಹಾಕ್ಕೋಬೋದು. ಇದು ತುಪ್ಪ ಹಾಕ್ತಾಯಿಲ್ಲ, ಇದರಲ್ಲಿ ಸ್ವಲ್ಪ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ, ಸಾಕು. ಆದ್ರೂ ನಮಗೆ ಬೇಕು ಅನಿಸಿದ್ರೆ ಒಂದು ಸ್ವಲ್ಪ ತುಪ್ಪ ಯಾವುದು ಕಮ್ಮಿ ಇದೆ ಅಂತ ಗೊತ್ತಾಗುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಏನು ಮಾಡಬೇಕಂದ್ರೆ ನಾನು ಯಾವಾಗ್ಲೂ ನೈಟೇ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಫ್ರಿಜ್ಜಲ್ಲಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಗಟ್ಟಿಯಾಗುತ್ತೆ. ತುಂಬ ಜನ ಇದು ಕಾಯಿಸೋವಾಗೇ ಕ್ಯಾಂಡಲ್ ಹಾಕ್ತಾರೆ. ನಾವು ದೇವ್ರ ದೀಪಕ್ಕೆ ಹಚ್ಚೋದ್ರಿಂದ ಕ್ಯಾಂಡಲೆಲ್ಲ ಹಾಕೋದು ಬೇಡ. ಯಾಕಂದರೆ ನಾವು ಏನಕ್ಕೆ ತುಪ್ಪದ ದೀಪ, ನಾವು ಬೆಣ್ಣೆ ತೆಗೆದು ಅದು ಪ್ಯೂರಾಗಿ ಹಚ್ಚಬೇಕು ಅಂತ ಹಚ್ತೀವಲ್ವ, ಹಾಗಾಗಿ ಕ್ಯಾಂಡ್ಲ್ ಏನು ಬೇಡ. ಇದೇ ಥರ ಇಟ್ಟರೆ ಮೋಲ್ಡ್ ಸಾಕು. ಬೆಳಗ್ಗೆ ಎಷ್ಟೊತ್ತಿಗೆ ನೋಡಿರಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ. ಆದರೆ ಇದನ್ನು ಡಿಸ್ಟರ್ಬ್ ಮಾಡಬಾರ್ದು. ಹಗಲಲ್ಲಿ ಇಟ್ಟರೂ ಪರವಾಗಿಲ್ಲ, ಅದನ್ನು ಜರುಗಿಸೋದು, ಆ ಕಡೆ ಮಾಡೋದು ಈ ಕಡೆ ಮಾಡೋದು ಮಾಡಬಾರ್ದು. ಅದಕ್ಕೆ ನೈಟಲ್ಲಿ ಇಟ್ಬಿಟ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ. ನೋಡಿರಿ, ನೈಟ್ ಇಟ್ಟಿದ್ದೆ ನಾನು. ಈಗ ಈ ಥರ ತೆಗೆದ್ರೆ ಹಾಗೆ ಬರುತ್ತೆ, ಚೆನ್ನಾಗಿರುತ್ತೆ ಇದು. ನಾವೆಲ್ಲ ದೇವಸ್ಥಾನಗಳಿಗೆ ಹೋದ್ರೂ ದೀಪ ಅಂಟ್ಸೋಕ್ಕೆ ತುಪ್ಪದ ದೀಪ ಎತ್ಕೊಂಡು ಹೋಗ್ತೀವಲ್ಲ, ನೋಡಿರಿ ಇದು ಆರಾಮಾಗಿರುತ್ತೆ. ನಾವು ಒಂದು ಸರಿ ಮಾಡಿಟ್ಕೊಂಡ್ರೆ ನಮಗೆ ಬೆಳಗ್ಗೆ ಹೊತ್ತು ಗಡಿ ಬಿಡಿಲಿ ತುಪ್ಪದ ಬತ್ತಿ ಮಾಡ್ಕೊಳ್ಳೋದು ಬೇಡ. ಒಂದು ತಿಂಗ್ಳಿಗೆ ಒಂದು ಸರಿ ನಮಗೆ ಫ್ರೀ ಇದ್ದಾಗ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿ ತುಪ್ಪದ ಬತ್ತಿ ನಾವು ದೇವಸ್ಥಾನಗಳು ಬೇರೆ ಕಡೆ ಹೋದಾಗೂ ಹಾಗೆ ಬಾಕ್ಸಲ್ಲಿ ಹಾಕಿ ಎತ್ಕೊಂಡು ಹೋಗ್ಬಿಡ್ಬೋದು ತಕ್ಷಣಕ್ಕೆ. ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಇದು ಮೋಲ್ಡು ಮತ್ತು ನಾವು ಐಸ್ ಕ್ಯೂಬ್ ಮಾಡೋಕ್ಕೆ ಕೂಡ ಇಟ್ಕೊಬೋದು, ಅದಕ್ಕೆ ಕೂಡ ಯೂಸ್ ಆಗುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ. ಕ್ಯಾಂಡ್ಲು ಮಾತ್ರ ಉಪಯೋಗಿಸ್ಬೇಡಿ ದೇವ್ರಿಗೆ ಹಚ್ಚೋದ್ರಿಂದ, ಹಾಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ಆದರೆ ಫ್ರಿಜ್ಜಲ್ಲಿ ಇಟ್ಟಾಗ ಅಳ್ಳಾಡಿಸ್ಬಾರ್ದು, ಅದನ್ನು ಡಿಸ್ಟರ್ಬ್ ಮಾಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಡ್ರೈ ಆಗಿದೆ. ಇದನ್ನು ಸ್ಟೋರ್ ಮಾಡಿಟ್ಕೊಂಡ್ರೆ ಕೆಲಸ ಮುಗೀತು. ನಮಗೆ 1 ತಿಂಗಳು 2 ತಿಂಗಳು ಬರುತ್ತೆ. ಇಷ್ಟೊತ್ತು ನಾನು ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು.